ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, Unique agritech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ಏನಕ್ಕೆ ಬರ್ತಪ್ಪ ಸ್ನೇಹಿತರೆ ಅಂದರೆ ತೋರಿಸ್ತೀನಿ ನಿಮಗೆ, ವಿಡಿಯೋ ಕೊನೆವರೆಗೂ ನೋಡಿರಿ. ಕುರಿಗಳಿಗೆ ಬರ್ತದೆ. ಕುರಿಗಳಿಗೆ ಯಾವ ಥರ ಔಷಧಿ ಮಾಡ್ಬೇಕು ಅನ್ನೋದು ಹೇಳ್ತೀನಿ ಸಂಪೂರ್ಣ ಮಾಹಿತಿ. ಇದು ಯಾವುದಕ್ಕೆ ಬರ್ತಪ್ಪ, ಈ ಥರ ಒಂದು ಕೊಲ್ಲಿ ಮುರ್ಕರಿ ಇದನ್ನು. ಈ ಒಂದು ಕೊಲ್ಲಿ ಮುರ್ಕೊಂಡು ನೀನು ಏನು ಮಾಡ್ಬೇಕಂತ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ಕುರಿಗಳಿಗೆ ಯಾವ ಥರ ಯೂಸ್ ಆಗುತ್ತಪ್ಪ ಇದಂದ್ರೆ ಕುಂಟೋ ಕುರಿಗಳಿಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ಇದು ಹುಳ ಆಡಿರ್ತಲ್ರಿ ಈ ಥಂಡಿ ದಿನಕ್ಕೆ, ಎರಡು ಗೊರ್ಚಿ ನಡಕ ಹುಳ ಆಡ್ತದಂತೆ ನೋಡಿ ಸ್ನೇಹಿತರೆ. ಇದು ಲೆಕ್ಕಿ ಎಕ್ಕೆಲಿ ತಪ್ಪಲ ಅಂತಾರೆ ಇದಕ್ಕೆ. ನೋಡಿರಿ, ಬೇಷ್ ನೋಡ್ಕೇರಿ. ಕುಂಟೋ ಕುರಿಗಳಿಗೆ ಎರಡು ಕಾಲಿನ ಸಂದಿಗೆ ಹುಳ ಆಡಿರ್ತಲ್ಲ ಸ್ನೇಹಿತರೆ, ತೂತು ಬಿದ್ದಿರ್ತಲ್ಲ, ಎರಡು ಗೊರ್ಚಿ ನಡ್ಕ ತೂತು ಬಿದ್ದಿರ್ತಲ್ಲ, ಅದಕ್ಕೆ ಈ ಹಾಲು ಹಚ್ಬೇಕು ಸ್ನೇಹಿತರೆ. ಇಲ್ಲಿ ಐತಿಲ್ಲ ಹಾಲು, ನಮ್ಮ ಕುರಿ ಒಂದು ಕುಂಟು ಬಿದ್ದೈತಿ, ತೋರಿಸ್ ನಿಮ್ಗೆ ಹಾಲು ಹಚ್ಚೋದು ಹೆಂಗಂತ. ವಿಡಿಯೋ ಕೊನೆವರೆಗೂ ನೋಡಿರಿ. ನೋಡಿರಿ, ಎಕ್ಕೆಲಿ ತಪ್ಪಲ ಅಂತಾರೆ ಇದಕ್ಕೆ. ನೋಡಿರಿ, ಕುಂಟು ಬಿದ್ದೈತಿ ನೋಡಿರಿ ನಮ್ಮ ಕುರಿ. ಎರಡು ಕಾಲು ಗಿರ್ಕಿ ಸಂದಿಗೆ ಅದು ಹುಳ ಆಡಿ ನೋಡ್ರಿ ಯಾವ ಥರ ಕುಂಟೈತಿ ನೋಡ್ರಿ ಕಾಲು. ತೂತು ಹೆಂಗೆ ಬಿದ್ದೈತೆ ಅನ್ನೋದು ತೋರಿಸ್ತೀನಿ ನಿಮಗೆ. ಈಗ ಗಾಳಿ ಬಿಡುತ್ತಲ್ಲ ಮುಂಜಾನೆ, ಆ ಹುಳ ಬಂದು ಕುಂತ್ಕೊಂಡು ಹುಳ ಆಡುತ್ತೆ ಸ್ನೇಹಿತರೆ. ಇದು ಎರಡು ಗೊರ್ಚಿ ನಡ್ಕ, ಎರಡು ಗೊರ್ಚಿ ನಡ್ಕ ಆಡಿ ಅದು ನಮ್ಮನೆ ಬುರುಗ್ನಂತದ್ದು ಬಿಟ್ಟು ಕುರಿ ಈ ಥರ ಕುಂಟತ್ ಸ್ನೇಹಿತರೆ. ನೋಡಿರಿ ಯಾವ ನಮೂನಿ ಕುಂಟತೈತಿ ಕುರಿ. ನೋಡಿರಿ ಯಾವ ನಮೂನಿ ಕುಂಟತೈತಿ. ಇದಕ್ಕೆ ಯಾವ ಔಷಧ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಹೇಳ್ತೀನಿ, ನೀವು ಇದೇ ಥರ ಮಾಡಿರಿ. ಕುಂಟ ಕುರಿಗಳಿಗೆ 3 ದಿನ ಮಾಡಿರಿ ಇದನ್ನ. ನೋಡಿರಿ, ಎರಡು ಗೊರ್ಚಿ ನಡ್ಕ ಕಾಲು ಯಾವ ಥರ ತೂತು ಬಿದ್ದೈತಿ ಇದಕ್ಕೆ ನೋಡ್ರಿ. ಅದು ಕ್ಯಾಮ್ರಾ ಬಿಸಿಲಿಗೆ ಸರಿ ಕವರ್ ಆಗಲ್ದು, ಇಲ್ಲಿ ಬೀಳತ್ತೆ ನೋಡ್ರಿ ತೂತು. ಬೆಳಗ್ಗೆ ಐತಲ್ಲ ಸ್ನೇಹಿತರೆ, ಇದ್ರಾಗ ತೂತು ಐತಿ ನೋಡ್ರಿ, ಇಲ್ಲಿ ಕಾಣುತ್ತೆ ನೋಡ್ರಿ. ಈ ತೂತಿಗೆ ಬಿಡ್ಬೇಕ್ರಿ ಎಕ್ಕಿಲಿನ. ಇಲ್ಲಿ ಬಿಡ್ತು ನೋಡ್ರಿ ಸ್ನೇಹಿತರೆ, ಈ ಥರ ಆ ತೂತಿ ಕರೆಕ್ಟ್ ಬಿಡ್ಬೇಕ್ರಿ, ಈ ಥರ ಒತ್ಬೇಕ್ರಿ ನೋಡ್ರಿ. ಇದೇ ಥರ ತೂತಿಗೆ ಬಿಟ್ಟೆ ಅಂದ್ರೆ 3 ದಿನ ಬಿಟ್ಟೆ ಅಂದ್ರೆ ಅಳವರಾಗುತ್ತೆ ಸ್ನೇಹಿತರೆ. ನೋಡಿರಿ, ನೀವು ಯೂಸ್ ಮಾಡಿರಿ. ಎಕ್ಕೆಲಿ ತಪ್ಪಲು ಅಂತಾರೆ ಇದಕ್ಕೆ. ನೋಡಿ ಸ್ನೇಹಿತರೆ, ಇಲ್ಲೈತೆ ನೋಡ್ರಿ, ಎಕ್ಕೆಲಿ ಗಿಡ ಅಂತಾರೆ ಇದಕ್ಕೆ. ನೋಡ್ರಿ ಯಾವ ಥರ ಈ ಥರ ಇರ್ತೈತೆ ನೋಡ್ರಿ ಹೂವು. ನೋಡ್ಕೇರಿ, ಕುಂಟ ಕುರಿಗಳಿಗೆ ಎರಡು ಗೊರ್ಚಿ ನಡ್ಕ ತೂತು ಬಿದ್ದಿರ್ತಲ್ಲ, ಆ ಕುರಿಗಳಿಗೆ ಈ ತಪ್ಪಲ ತಗೊಂಡು ಹಚ್ಬೇಕು ಸ್ನೇಹಿತರೆ. ಇಲ್ಲಿ ಬರ್ತಲ್ರಿ ಹಾಲು, ಈ ಹಾಲನ್ನ ತೂತಿಗೆ ಬಿಡ್ಬೇಕು ಸ್ನೇಹಿತರೆ. 3 ದಿನ ತೂತಿಗೆ ಕರೆಕ್ಟ್ ಹುಳ ಆಡ್ದಲ್ಲಿ ಬಿಡ್ತಿ ಅಂದ್ರೆ ಸ್ನೇಹಿತರೆ, ಕುರಿ ಕುಂಟ ಕುರಿ ಒಳಗೆ ಸ್ನೇಹಿತರೆ ಕುಂಟದು 3 ದಿನದ ಬೇಷ್ ನಡೀತು ಸ್ನೇಹಿತರೆ. ಇಲ್ಲೇ ಮೇಸ ಕುಂತಿದ್ವಿ ಕುರಿ, ನಾವು ವಿಡಿಯೋ ಮಾಡಿದ್ವಿ. ಕುಂಟ ಕುರಿ ನಿತ್ತ ಔಷಧನ ಸಿಕ್ತೆ ಸ್ನೇಹಿತರೆ. ಹಂಗಾಗಿ ನೋಡ್ರಿ ಇಲ್ಲೇ ಐತೆ ನೋಡ್ರಿ, ಎಲ್ಲರ ಇಲ್ಲಿ ಅಡಿಯಾಗ ಬದಿಗೆ ಇರುತ್ತೆ ಸ್ನೇಹಿತರೆ ಅದು. ನೋಡ್ರಿ ಎಲ್ಲ ಇಲ್ಲೇ ಅಡಿಯಾಗ ಮೇಸ್ ಕುಂತೀವಿ, ತವರೆಲ್ಲ ಹಲ್ಲ ಬೈಲಾಗಿವ್ರಿ. ಮೇಯ್ಸ್ತಿದ್ವಲ್ಲ, ಕುಂಟನ್ ಕುರಿ ಕುಂಟ್ರು ಬಿದ್ದುತ್ತ, ಹಂಗಾಗಿ ಕೆಳಗಡೆ ಸಿಕ್ತಿ ಔಷಧ ಮಾಡಿ ಸ್ನೇಹಿತರೆ. ನೀವು ಇದೇ ಥರ ಮಾಡಿರಿ, ಕುಂಟ ಕುರಿ ಇದ್ರೆ ಒಂದೇಟಿಗೆ ಆರಾಮಾಕತಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.